ನಮಸ್ಕಾರ ಪ್ರಿಯ ವೀಕ್ಷಕರೇ, ಸ್ವಾಗತ ನಮ್ಮ ರಾಶಿಯ ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇನ್ಮುಂದೆ ಈ ಐದು ರಾಶಿಗಳಿಗೆ ಕಷ್ಟಕ್ಕೆ ವಿದಾಯ. ಕಾರ್ತಿಕ ಅಮಾವಾಸ್ಯದಿಂದ ಈ ಐದು ರಾಶಿಗಳಿಗೆ ಕೈಯಲ್ಲಿ ಹಣ ಓಡಾಡುತ್ತೆ. ವೀಕ್ಷಕರೇ, ಹಾಗಿದ್ದರೆ ಬನ್ನಿ ಆ ಐದು ಅದೃಷ್ಟಶಾಲಿ ರಾಶಿಗಳನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಮೊದಲು ಕಾರ್ತಿಕ ಅಮಾವಾಸ್ಯೆಯ ತಿಥಿ ಹೇಗಿದೆ ಎಂದು ನೋಡೋಣ. ಕಾರ್ತಿಕ ಅಮಾವಾಸ್ಯೆಯ ತಿಥಿಯು ನವೆಂಬರ್ ಹತ್ತೊಂಬತ್ತರಂದು ಬೆಳಗ್ಗೆ ಒಂಬತ್ತು ನಲವತ್ಮೂರಕ್ಕೆ ಆರಂಭವಾಗಲಿದೆ. ನವೆಂಬರ್ ಇಪ್ಪತ್ತರಂದು ಮಧ್ಯಾಹ್ನ ಹನ್ನೆರಡು ಹದಿನಾರಕ್ಕೆ ಕೊನೆಗೊಳ್ಳುತ್ತದೆ. ಮಾರ್ಗಶಿರ ಅಮಾವಾಸ್ಯೆಯನ್ನು ನವೆಂಬರ್ ಇಪ್ಪತ್ತರಂದು ಆಚರಿಸಲಾಗುವುದು. ವೀಕ್ಷಕರೇ, ಇನ್ನು ಆ ಐದು ಅದೃಷ್ಟ ರಾಶಿಗಳನ್ನು ತಿಳಿಯೋಣ ಬನ್ನಿ. mesha rashi, ನಿಮಗೆ ಅತ್ಯಂತ ಪ್ರಯೋಜನಕಾರಿ ದಿನವಾಗಿರುತ್ತದೆ. ಶುಭ ಸಮಾಚಾರ ಕೇಳಿ ಸಂತೋಷ ಪಡುವಿರಿ. ಅದೃಷ್ಟವು ನಿಮಗೆ ವಿಶೇಷವಾಗಿ ಅನುಕೂಲಕರವಾಗಿರುತ್ತದೆ. ಆರ್ಥಿಕವಾಗಿ ಲಾಭದಾಯಕ ದಿನವಾಗಿದೆ ಮತ್ತು ವಿದೇಶಿ ಮೂಲಗಳಿಂದ ಲಾಭದ ಸಾಧ್ಯತೆಗಳಿವೆ. ನ್ಯಾಯಾಲಯದ ಪ್ರಕರಣಗಳಲ್ಲಿ ಯಶಸ್ಸು ಸಿಗಲಿದೆ. ನಿಮ್ಮ ಅಂಟಿಕೊಂಡಿರುವ ಇತ್ಯರ್ಥವಾಗುವ ಸಾಧ್ಯತೆ ಇದೆ. ಉದ್ಯೋಗ ಬದಲಾವಣೆಗೆ ಪ್ರಯತ್ನಿಸುತ್ತಿದ್ದರೆ ಪರಿಚಿತರಿಂದ ಉತ್ತಮ ಮಾಹಿತಿ ಸಿಗಬಹುದು. ಇನ್ನು ಎರಡನೆಯ ರಾಶಿ simha rashi. ನಿಮ್ಮ ಧೈರ್ಯಶಾಲಿ ನಿರ್ಧಾರಗಳು ಮತ್ತು ಯೋಜನೆಗಳು ಫಲ ನೀಡುತ್ತವೆ. ನೀವು ಕಾಯುತ್ತಿದ್ದ ಅವಕಾಶವೊಂದು ಈಗ ಲಭಿಸಬಹುದು. ಕೆಲಸದ ಸ್ಥಳದಲ್ಲಿ ದಿನವು ಸಕಾರಾತ್ಮಕವಾಗಿದ್ದು ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುವಿರಿ. ಸ್ನೇಹಿತರಿಂದ ಅಥವಾ ಸಹ ಉದ್ಯೋಗಿಗಳಿಂದ ಸಹಾಯ ದೊರೆಯಬಹುದು. ಹಿಂದೆ ಸಂದರ್ಶನ ನೀಡಿದ್ದರೆ ಶುಭ ಸಮಾಚಾರ ಸಿಗುವ ಸಾಧ್ಯತೆ ಇದೆ. ಆರಾಮದಾಯಕ ಜೀವನ ಹೆಚ್ಚಾಗಲಿದೆ. ಉಡುಗೊರೆಗಳನ್ನು ಮತ್ತು ಅನಿರೀಕ್ಷಿತ ಲಾಭಗಳು ಸಿಗುವ ಸಾಧ್ಯತೆ ಇದೆ. ಪ್ರೀತಿಯ ವಿಷಯದಲ್ಲೂ ದಿನ ಅನುಕೂಲಕರವಾಗಿದೆ. ಇನ್ನು kanya rashi, ಅವಿವಾಹಿತರಿಗೆ ವಿವಾಹದ ಯೋಗಗಳು ಬಲಗೊಳ್ಳುತ್ತವೆ. ನಿಮಗೆ ಲಾಭ ಮತ್ತು ಪ್ರಗತಿಯ ಅನೇಕ ಅವಕಾಶಗಳು ಸೃಷ್ಟಿಯಾಗುತ್ತವೆ. ನಿಮ್ಮ ಪ್ರಯತ್ನಗಳು ಯಶಸ್ಸು ತರುತ್ತವೆ. ಹಿಂದಿನ ಹೂಡಿಕೆಗಳಿಂದ ಲಾಭ ಸಿಗಲಿದೆ ಮತ್ತು ವೃತ್ತಿ ಜೀವನದಲ್ಲಿ ಪ್ರಗತಿಯ ಅವಕಾಶಗಳು ಒದಗಿ ಬರುತ್ತದೆ. ಹಳೆಯ ಸ್ನೇಹಿತರು ಅಥವಾ ಸಹೋದ್ಯೋಗಿಗಳಿಂದ ಸಹಾಯ ದೊರೆಯುವ ಅವಕಾಶ ಇದೆ. ಕುಟುಂಬದಿಂದ ಸಂಪೂರ್ಣ ಬೆಂಬಲ ಸಿಗಲಿದೆ. ಯಾವುದೇ ಅಪೂರ್ಣ ಕೆಲಸಗಳನ್ನು ಪೂರ್ಣಗೊಳಿಸಿ ನಿರಾಳಿತ ಪಡೆಯುವಿರಿ. ಇನ್ನು dhanu rashi. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣಲಿದೆ. ಯಾವುದೇ ಬಾಕಿ ಉಳಿದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಕೆಲಸದಲ್ಲಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ವ್ಯವಹಾರದಲ್ಲಿ ವಿಶೇಷವಾಗಿ ದಿನದ ಉತ್ತರಣ ಉತ್ತರಾರ್ಧದಲ್ಲಿ ಲಾಭವನ್ನು ನೋಡುವಿರಿ. ದಿನವಿಡೀ ಸಣ್ಣ ಲಾಭದ ಅವಕಾಶಗಳು ಸೃಷ್ಟಿಯಾಗುತ್ತವೆ. ಸ್ನೇಹಿತರು ಅಥವಾ ಸಂಬಂಧಿಕರಿಂದ ಸಹಾಯ ಸಿಗಬಹುದು. ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಅದೃಷ್ಟವು ನಿಮ್ಮ ಪರವಾಗಲಿದೆ. ಇನ್ನು ಕೊನೆಯದಾಗಿ makara rashi. ಸರ್ಕಾರಿ ಕ್ಷೇತ್ರದಿಂದ ಲಾಭ ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ನಕ್ಷತ್ರಗಳು ಸರ್ಕಾರಿ ವಲಯದಿಂದ ಲಾಭ ಸೂಚಿಸುತ್ತವೆ. ನಿರ್ವಹಣೆ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಇರುವವರಿಗೆ ಇದು ವಿಶೇಷವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ಮೇಲಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳುವಿರಿ. ಇಂದು ವೃತ್ತಿ ಜೀವನದಲ್ಲಿ ದೊಡ್ಡ ಅವಕಾಶ ಸಿಗಬಹುದು. ಆರ್ಥಿಕ ಲಾಭದ ಉತ್ತಮ ಅವಕಾಶಗಳು ಇದೆ. ಯಾವುದೇ ಬಾಕಿ ಉಳಿದ ಕೆಲಸಗಳು ಯಶಸ್ವಿಯಾಗಬಹುದು. ಸಂಗಾತಿಯೊಂದಿಗೆ ಉತ್ತಮ ಹೊಂದಾಣಿಕೆಯ ಅವಕಾಶ ಸಿಗಲಿದೆ. ವೀಕ್ಷಕರೇ, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.